ಏನು ದಕ್ಷಿಣ ಪಥೇಶ್ವರ ಅನಿಸಿಕೊಂಡಿರುವಂತ ಇಮ್ಮಡಿ ಪುಲಕೇಶಿ ಅವರ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಏನು ಕನಸನ್ನು ಕಂಡಿದ್ದಾರೆ, ಅದನ್ನ ನಾನೇ ನನ್ನ SRK production ನಿಂತ್ರ ಇವತ್ತು ಆ ಇಮ್ಮಡಿ ಪುಲಕೇಶಿಯವರನ್ನ ಇವತ್ತು ನಾವು ಮಾಡೋದಕ್ಕೆ ತಯಾರಿಯನ್ನು ಮಾಡ್ತೀವಿ. ಇವತ್ತು ಐಹೊಳೆಯಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮಕ್ಕೆ ಅವರು, ನಾನು ವಿಶೇಷವಾಗಿ ಅವರಿಗೆ ಬರಲೇಬೇಕು ಅಂತ ಆಹ್ವಾನವನ್ನು ಕೊಟ್ಟಾಗ ಅವರ ಶೂಟಿಂಗನ್ನು ನಿಲ್ಲಿಸಿ ಇವತ್ತು ನಿಮ್ಮನ್ನೆಲ್ಲ ಭೇಟಿ ಆಗೋದಕ್ಕೆ ಬಂದಿದ್ದಾರೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ. ಇದು ಉತ್ತರ ಕರ್ನಾಟಕ ಆವಾಜ್ ಅಲ್ಲ ಇದು. ಸ್ವಲ್ಪ ಸೀಟಿ ಕೇಕಿ ಬಂದಾಗ ನಮ್ಮ ಆವಾಜ್ ಗೊತ್ತಾಗುತ್ತೆ. ಹೆಂಗಪ್ಪ ಉತ್ತರ ಕರ್ನಾಟಕ ಅಂದ್ರೆ ಕೇಕಿ ಬಂದಾಗ ಅದು ಮಜಾ. ಇವತ್ತು ಈ ಒಂದು ವೇದಿಕೆಯಲ್ಲಿ ನಾನು ಒಂದನ್ನ ಇವತ್ತು ಘೋಷಣೆ ಮಾಡಕ್ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಡಾಲಿ ಧನಂಜಯ್ ಅವರು ಒಂದು ವಿಷಯವನ್ನು ಹೇಳಿದ್ರು, ಇಲ್ಲಿಯ ಪರಂಪರೆಯ ಬಗ್ಗೆ, ಇಲ್ಲಿಯ ಇತಿಹಾಸ ಬಗ್ಗೆ ಮತ್ತು ವಿಶೇಷವಾಗಿ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂಥ ಇಮ್ಮಡಿ ಪುಲಕೇಶಿ ಅವರ ಬಗ್ಗೆ ಇವತ್ತು ಅವರ ಶಿಲಾನ್ಯಾಸದ ಬಗ್ಗೆ ಕೂಡ ಅವರೊಂದು ಡೈಲಾಗನ್ನು ಹೊಡೆದ್ರು. ಅವರ ಒಂದು ಕನಸಿದೆ, ಏನು ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂಥ ಇಮ್ಮಡಿ ಪುಲಕೇಶಿ ಅವರ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಏನು ಕನಸನ್ನು ಕಂಡಿದ್ದಾರೆ, ಅದನ್ನ ನಾನೇ ನನ್ನ SRK production ನಿಂತ್ರ ಇವತ್ತು ಆ ಇಮ್ಮಡಿ ಪುಲಕೇಶಿಯವರನ್ನ ಇವತ್ತು ನಾವು ಮಾಡೋದಕ್ಕೆ ತಯಾರಿಯನ್ನು ಮಾಡ್ತೀವಿ. ಯಾಕಂದ್ರೆ ನನಗೂ ಕೂಡ ಬಹುದಿನದ ಕನಸಿತ್ತು. ಯಾಕಂದ್ರೆ ಇಮ್ಮಡಿ ಪುಲಕೇಶಿ ಅವ್ರನ್ನ ಇತಿಹಾಸದಲ್ಲಿ ಎಲ್ಲೋ ಮರೆಮಾಚುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ, ನಮ್ಮ ತಾಯಿಗೆ ಹರಕು ಸೀರೆಯನ್ನು ಉಡಿಸಿ ಬೇರೆ ರಾಜ್ಯದ ತಾಯಿಯರಿಗೆ ಚಲೋ ಸೀರೆಯನ್ನು ಉಡಿಸುವಂತ ಕೆಲಸ ಮಾಡೋದು ಬೇಡ. ನಮ್ಮ ತಾಯಿಗೆ ಒಳ್ಳೆ ಸೀರೆಯನ್ನು ಉಡಿಸುವಂತ ಕೆಲಸ ಮಾಡ್ಬೇಕಂದ್ರೆ ನಮ್ಮ ರಾಜ್ಯದ, ನಮ್ಮ ನಾಡಿನ, ಅದು ಉತ್ತರ ಕರ್ನಾಟಕದ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂತಹ ಇಮ್ಮಡಿ ಪುಲಕೇಶಿ ಅವರ ಒಂದು ಚಿತ್ರವನ್ನ ನಾವು ತೆಗೆದೇ ತೆಗಿತೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಭೀಮಸೇನ್ ಚಿಮನಕಟ್ಟಿಯವರು ನನ್ನ ಜೊತೆಗೆ ಇರ್ತಾರೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾಡೋಣಲ್ಲಪ್ಪ, ನಮ್ಮ ಡಾಲಿ ಧನಂಜಯ ಅವರೇ ಇಮ್ಮಡಿ ಪುಲಕೇಶಿ ಆಗಿ ಅವರು ನಾಯಕ ನಟವನ್ನ ಮಾಡಬೇಕು. ಅದಕ್ಕೆ ಜೋರಾದ ಚಪ್ಪಾಳೆ ಈ ರೀತಿ ಬಂದ್ರೆ ನಡೆಯಂಗಿಲ್ಲಪ್ಪ ನಿಮ್ಗೆ.
ಏ, ಹಿಂದಿದ್ದವರು ನಿದ್ದೆ ಮಾಡಕತ್ತೀರನಪ್ಪ? ಸ್ವಲ್ಪ ಜೋರಾಗಿ. ನಾವು ಚಾಲುಕ್ಯರ ನಾಡಿನಲ್ಲಿ ಜನಿಸಿದಂಥವ್ರು. ನಾವೇ ಈ ಒಂದು ಸಿನಿಮಾವನ್ನ ಮಾಡಿದ್ರೆ ನಿಜವಾಗಲೂ ಅದಕ್ಕೆ ಒಂದು ಒಳ್ಳೆಯ ಒಂದು ಹೆಮ್ಮೆ ಮತ್ತು ಗೌರವ ಬರೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಈಗಾಗಲೇ ಮೊನ್ನೆ ತಾನೇ ನಮ್ಮ ತಂದೆಯವರ ಹೆಸರ ಶ್ರೀ ಎಸ್.ಆರ್. ಕಾಶ್ಯಪ್ನವರ ಪ್ರೊಡಕ್ಷನ್ ಅಂತೇಳಿ ನಾನು ಮೊನ್ನೆ ತಾನೇ ರಿಜಿಸ್ಟರ್ಡ್ ಮಾಡಿದ್ದೀನಿ. ಮೊದಲನೇ ಪಿಕ್ಚರ್ ನಮ್ಮ ಡಾಲಿ ಧನಂಜಯ್, ಅದು ಇಮ್ಮಡಿ ಪುಲಕೇಶಿ ಆಗಿರುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ.
ಕನ್ಸ್ ಕಾಣಿ, ಬಹಳ ಚೆನ್ನಾಗಿ ಅದ್ರಗಡೆ ಕೆಲಸ ಮಾಡಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಎಜುಕೇಶನ್ ಬಹಳ ಇಂಪಾರ್ಟೆಂಟು, ಅದ್ರ ಕಡೆ ಬಹಳ ಫೋಕಸ್ ಮಾಡಿ. ನೀವೆಲ್ಲ ಎಷ್ಟು ಚೆನ್ನಾಗಿ ಆಗ್ತೀರೋ ಅಷ್ಟೇ ನಮಗೂ ಖುಷಿ ಆಗುತ್ತೆ. ಸೊ ಇಲ್ಲಿ ಎಲ್ಲ ಒಳ್ಳೊಳ್ಳೆ ನಾಯಕರುಗಳಿದ್ದಾರೆ, ಎಲ್ಲರದ್ದು ಗೈಡೆನ್ಸ್ ತಗೊಳ್ಳಿ, ಚೆನ್ನಾಗಿ ಓದಿ ಮುಂದೆ ಬನ್ನಿ. Thank you, thank you ಅಣ್ಣ.
ಸರ್.